ನಾನು ಕಳೆದ ವಾರ ನಾಲ್ಕನೇ ವಾರದ ಟಿ ಆರ್ ಪಿ ರೇಟಿಂಗ್ಸ್ ಬಗ್ಗೆ ಹೇಳಿದೆ. ಈ ವಾರದಲ್ಲಿ ಐದನೇ ವಾರದಲ್ಲಿ ಯಾವ್ಯಾವ ಸೀರಿಯಲ್ಲು ಎಷ್ಟೆಷ್ಟು ರೇ ಟಿ ಆರ್ ಪಿ ರೇಟಿಂಗ್ಸ್ನ ತಗೊಂಡು ಮುಂದೆ ಇದೆ ಅಂತ ನೋಡೋಣ. ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ eight point four T R P ರೇಟಿಂಗ್ಸ್ನ ತಗೊಂಡು ಮೊದಲನೇ ಸ್ಥಾನದಲ್ಲಿದೆ. ಸತತ ಮೂರನೇ ವಾರನೂ ಕೂಡ ಇದು ಮೊದಲನೇ ಸ್ಥಾನನ ಬಿಟ್ಟು ಕೊಟ್ಟಿಲ್ಲ. ಇನ್ನು ಒಂದು ಗಂಟೆ ಪ್ರಸಾರವಾಗುವಂಥ ಲಕ್ಷ್ಮೀ ನಿವಾಸ ಧಾರಾವಾಹಿಗೆ eight point one T R P ಸಿಕ್ಕಿದ್ದು ಎರಡನೇ ಸ್ಥಾನದಲ್ಲಿ. ಅಣ್ಣಯ್ಯ ಧಾರಾವಾಹಿಗೆ seven point seven T R P ಸಿಕ್ಕಿದ್ದು ಇದು ಮೂರನೇ ಸ್ಥಾನದಲ್ಲಿದೆ. ಅಮೃತಧಾರೆ serial seven point three ರೇಟಿಂಗ್ನ ಪಡೆದು ಐದನೇ ಸ್ಥಾನದಲ್ಲಿದೆ. ಕಲರ್ಸ್ ಕನ್ನಡದ ಪ್ರಮುಖ ಧಾರಾವಾಹಿಗಳಾದ ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಮತ್ತು ರಾಮಾಚಾರಿ ಈ ಧಾರಾವಾಹಿಗಳು ಟಿ ಆರ್ ಪಿಯಲ್ಲಿ ಕುಸಿತ ಕಂಡಿವೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಗೆ ನೋಡೋದಾದರೆ three point six T R P ಸಿಕ್ಕಿ ಮೊದಲನೇ ಸ್ಥಾನದಲ್ಲಿದೆ. ಭಾಗ್ಯಲಕ್ಷ್ಮಿ ಧಾರಾವಾಹಿಗೆ ನೋಡೋದಾದರೆ three point five T R P ಸಿಕ್ಕಿ ಇದು ಎರಡನೇ ಸ್ಥಾನದಲ್ಲಿದೆ. ರಾಮಾಚಾರಿ ಧಾರಾವಾಹಿಗೆ ನೋಡೋದಾದರೆ two point nine T R P ಸಿಕ್ಕಿದೆ.